C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡು ವಂದನೆಗಳು. ಇಂದಿನ ಮುಖ್ಯಾಂಶಗಳು. ರಾಜಕೀಯದಲ್ಲಿ ಇದೀಗ ಕಣ್ಣು ತೆರೆದ ಖಂಡ್ರೆ ಎಂದು ಲೇವಡಿ ಮಾಡಿದ ಖೂಬಾಗೆ ಲಕ್ಷಕ್ಕೂ ಹೆಚ್ಚಿನ ಮತ ಪಡೆದು ಪಾಠ ಕಲಿಸಿದ ಸಾಗರ್ ಖಂಡ್ರೆ. ಗಡಿ ಜಿಲ್ಲೆ ಬೀದರ್ನಲ್ಲಿ ಭಾರೀ ಮಳೆ. ವಿಶ್ವ ಪರಿಸರ ದಿನಾಚರಣೆ, ಪರಿಸರ ರಕ್ಷಣೆ ಪ್ರತಿಯೊಬ್ಬರ ಜವಾಬ್ದಾರಿ, ರೇಷ್ಮಾ ಕೌರ್. ಬೀದರ್ ಲೋಕಸಭಾ ಸಾರ್ವತ್ರಿಕ ಚುನಾವಣೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಾಗರ್ ಖಂಡ್ರೆ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಎಂಟುನೂರ ಎಪ್ಪತ್ತೈದು ಮತಗಳ ಅಂತರದಿಂದ ಗೆಲುವು. ಬೀದರ್ ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರದ ಸೊಕ್ಕಿನಲ್ಲಿ ತನ್ನ ಪ್ರತಿಸ್ಪರ್ಧಿಯಾಗಿದ್ದ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಮಾತನಾಡಿದ ಭಗವಂತ ಖೂಬಾ ಅವರಿಗೆ ಹೀನಾಯ ಸೋಲಿನ ಪಾಠ ಕಲಿಸಲು ಯಶಸ್ವಿಯಾದ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ. ಪ್ರಜಾಪ್ರಭುತ್ವದಲ್ಲಿ ಸೋಲು ಗೆಲುವು ಸಾಮಾನ್ಯ, ಆದರೆ ಹತ್ತು ವರ್ಷ ಸಂಸದರಾಗಿ ಅಧಿಕಾರ ಅನುಭವಿಸಿದ ಮಾಜಿ ಕೇಂದ್ರ ಸಚಿವ ಖೂಬಾ ಚುನಾವಣೆ ಪ್ರಚಾರದಲ್ಲಿ ಎದುರಾಳಿ ವಿರುದ್ಧ ಆಡಿದ ಒಂದೊಂದು ಮಾತುಗಳೇ ಖೂಬಾ ಸೋಲಿಗೆ ಕಾರಣವಾಯಿತು ಎನ್ನಲಾಗುತ್ತದೆ. ಈ ಹಿಂದೆ ನಡೆದ ಎರಡ್ ಸಾವಿರ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಭಾರೀ ಮತಗಳ ಅಂತರದಿಂದ ಪರಾಭವಗೊಂಡ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಅಪ್ಪ ಸೋತಿದ್ದರು. ಇದೀಗ ರಾಜಕೀಯದಲ್ಲಿ ಕಣ್ಣು ತೆರೆದ ಸಾಗರ್ ಖಂಡ್ರೆ ನನಗೇನು ಮಾಡುತ್ತಾನೆ ಎಂದು ಪ್ರಚಾರದ ಹೇಳಿದರು. ಅದೇ ಯುವಕ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಒಂದು ಲಕ್ಷಕ್ಕೂ ಹೆಚ್ಚಿನ ಮತಗಳಿಂದ ಭರ್ಜರಿ ಗೆಲುವು ಸಾಧಿಸಿ ಕಿರಿಯ ವಯಸ್ಸಿನಲ್ಲೇ ಪಾರ್ಲಿಮೆಂಟ್ನೊಳಗೆ ಪ್ರವೇಶ ಮಾಡುವ ಮುಖಾಂತರ ಹೊಸ ದಾಖಲೆಯನ್ನು ರಚಿಸಿದ್ದಾರೆ. ಈ ಹಿಂದೆ ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ನಡೆದ ಚುನಾವಣೆಯ ಸಮಯದಲ್ಲಿ ಈಶ್ವರ್ ಖಂಡ್ರೆ ವಿರುದ್ಧ ಸಾಕಷ್ಟು ಭ್ರಷ್ಟಾಚಾರದ ಆರೋಪಗಳ ಸುರಿಮಳೆಗೈದು ಅಧಿಕಾರಕ್ಕೆ ಬಂದು ಎಲ್ಲವನ್ನೂ ಮರೆತು ತಮ್ಮ ಅವಧಿಯನ್ನು ಪೂರ್ಣಗೊಳಿಸಿದ್ದು ಸಹ ಸೋಲಿಗೆ ಕಾರಣವಾಗಿದೆ. ಅಧಿಕಾರದ ಸೊಕ್ಕಿನಲ್ಲಿ ಪಕ್ಷದ ಕಾರ್ಯಕರ್ತರನ್ನು, ಕ್ಷೇತ್ರದ ಜನರನ್ನು ಕಡೆಗಣಿಸಿ ಪ್ರಧಾನಿ ಮೋದಿ ಹೆಸರಿನಲ್ಲಿ ನಾನು ಗೆಲ್ಲುತ್ತೇನೆ ಎನ್ನುವ ದುರಂಕಾರವೇ ಖೂಬಾ ಅವರ ಸೋಲಿಗೆ ಕಾರಣವಾಯಿತು ಎನ್ನಲಾಗುತ್ತಿದೆ. ಚುನಾವಣೆ ಪ್ರಚಾರದ ಸಮಯದಲ್ಲಿ ಖೂಬಾ ಹತ್ತು ವರ್ಷ ಸಂಸದರಾಗಿದ್ದಾಗ ಖೂಬಾ ಅವರಿಗೆ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಲಿ ಎಂದು ಸಾಗರ್ ಖಂಡ್ರೆ ನೇರವಾಗಿ ಸವಾಲು ಮಾಡಿದ್ದರೆ ಅದಕ್ಕೆ ಪ್ರತ್ಯುತ್ತರ ನೀಡಿದ್ದು, ಅವನು ಇವತ್ತು ನನಗೆ ಪ್ರಶ್ನೆ ಮಾಡುತ್ತಿದ್ದಾನೆ. ಅವರ ತಂದೆಯಾದ ಈಶ್ವರ್ ಖಂಡ್ರೆ ಅವರಿಗೆ ನಾನು ಹತ್ತು ವರ್ಷಗಳಿಂದ ಹತ್ತು ಪ್ರಶ್ನೆಗಳಿಗೆ ಉತ್ತರಿಸಲಿ ಎಂದು ಮರುಸವಾಲು ಮಾಡಿದ್ದರು ವಿನಃ ಚರ್ಚೆಗೆ ಸಿದ್ಧರಾಗಲಿಲ್ಲ. ರಾಜಕಾರಣಿಗೆ ಗೆದ್ದ ನಂತರ ಸಿಕ್ಕ ಸೇವೆಯೇ ಅವಕಾಶದಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗದೇ ಇದ್ದರೆ ಮರಳಿ ಚುನಾವಣೆಯವರೆಗೆ ಕಾದು ನೋಡಿ ಚುನಾವಣೆಯಲ್ಲಿ ಯಾವ ರೀತಿ ಮತದಾರರು ಪಾಠ ಕಲಿಸುತ್ತಾರೆ ಎನ್ನುವುದಕ್ಕೆ ಬೀದರ್ ಲೋಕಸಭಾ ಚುನಾವಣೆಯಲ್ಲಿ ಪರಾಜಿತಗೊಂಡಿರುವ ಸಂಸದ್ ಭಗವಂತ್ ಖೂಬಾ ಅವರಿಗೆ ಮಾದರಿಯಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಚುನಾವಣೆಯಲ್ಲಿ ತಮ್ಮ ಗೆಲುವಿಗಾಗಿ ತಮ್ಮ ಪ್ರತಿಸ್ಪರ್ಧಿಯ ವಿರುದ್ಧ ಹಲವು ರೀತಿಯ ಆಪಾದನೆಗಳು, ಅಧಿಕಾರ ಹತ್ತಿದ ಬಳಿಕ ಜನರನ್ನು ದಾರಿ ತಪ್ಪಿಸುವವರ ರಾಜಕಾರಣಿಗಳಿಗೆ ಪ್ರಬುದ್ಧ ಮತದಾರರು ಯಾವ ಸಮಯ ಬಂದಾಗ ಯಾವ ರೀತಿ ಉತ್ತರ ನೀಡುತ್ತಾರೆ ಎಂಬುದು ರಾಜಕಾರಣಿಗಳು ಅರಿತುಕೊಳ್ಳುವಂತೆ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರನ್ನು ವಿಜಯದ ಮಾಲೆ ಹಾಕಿ ಖೂಬಾಗೆ ಮನೆಗೆ ಕಳುಹಿಸಿದ್ದು ಜೀವನದಲ್ಲಿ ಮರೆಯಬಾರದಂತಹ ತಿರುವು ಕ್ಷೇತ್ರದ ಮತದಾರರು ತಮ್ಮ ಓಟಿನ ಮುಖಾಂತರ ತಿಳಿಸಿರುತ್ತಾರೆ ಎನ್ನುವುದು ಮರೆಯಬಾರದು.
ತಂದೆ ಮಗಂದನ್ ಮಾಡಬಾರ್ದು. ನಿನ್ಗೆ ಇದೇ ವೇದಿಕೆ ಮೇಲೆ ತಂದೆ ಹೆಚ್ಚು ಸುಳ್ಳು ಹೇಳ್ತಾರೋ ಅಥವಾ ಮಗ ಹೆಚ್ಚು ಸುಳ್ಳು ಹೇಳ್ತಾರೋ ಅನ್ನೋಂಥ ಸ್ಪರ್ಧೆನೇ ನಡೀತಾ ಐತಿ. ತಂದೆನ ನೂರಾರು ಪ್ರಶ್ನೆಗಳನ್ನ ನನ್ನನ್ನ ಕೇಳಿದರೆ ಮಗ ಈಗಾದ್ರೂ ಕಣ್ಣು ತೆರೆದಾನ ರಾಜಕೀಯದಾಗ. ಹತ್ತು ವರ್ಷದ ನಂದೇನು ಅನುಭವಕರ್ ತಗೊಂಡಿಲ್ಲ. ಆದ್ರೆ ಅವರು ಕೂಡ ಸವಾಲನ್ನೇ ಎಸೆದಾರಂತೆ. ಸವಾಲ ಸಾಗರ್ ಅವರೇ, ನೀವು ಸವಾಲು ಎಸಬೇಕಾದ್ರೆ ಇನ್ನು ನೀವು ಹುಟ್ಟಿರ್ಲಿಲ್ಲ. ನಿಮ್ಮ ಕುಟುಂಬದ ಮೇಲೆ ಅನೇಕ ಆರೋಪಗಳಿದ್ದಾವೆ. ನಿಮ್ಮ ತಂದೆಯವರಿಗೆ ಆ ಆರೋಪಗಳ ಪ್ರಶ್ನೆಯನ್ನ ಕೇಳಿ. ಇವತ್ತು ಅರವತ್ತೈದು ವರ್ಷದಿಂದ ನಿಮ್ಮ ಕುಟುಂಬ ಈ ಭಾಲ್ಕಿಯಲ್ಲಿ, ಬೀದರ್ ಜಿಲ್ಲೆಯಲ್ಲಿ ರಾಜಕಾರಣವನ್ನ ಮಾಡ್ತಾ ಇದೆ. ಬೀದರ ಜಿಲ್ಲೆ ಹಿಂದುಳಿಲಿಕ್ಕೆ ಏನಾದರೂ ಕಾರಣ ಇದ್ರೆ ಈಶ್ವರ್ ಖಂಡ್ರೆ ಕುಟುಂಬವೇ ಕಾರಣ. ಘಂಟಾಘೋಷವಾಗಿ ಜಿಲ್ಲೆಯ ಜನತೆ ಮಾತಾಡ್ತಾರೆ. ಕಾಂಗ್ರೆಸ್ಸಿನ ಈಗೊತ್ತ ನಾವ್ ಯಾರಿಗಾರ ನಮ್ಮ ಮನೆಗಿಂದ ಹುಡುಗಿ ಕೊಡ್ಬೇಕಾದ್ರ ತಂದಿ ಮ್ಯಾಗ ಲೊಟ್ಟಂಗಿ ಹೊಡೆಯವನಿಗೆ ಯಾರಾದ್ರೂ ಇವತ್ತು ಹುಡುಗಿ ಪಸಂದ್ ಮಾಡ್ತಾರೇನ್ರಿ? ಮಾಡ್ತಾರೇನ್ರಿ ಹೇಳಿ? ಸ್ವಂತ ಸಾಮರ್ಥ್ಯದ ಮೇಲೆ ಗಳಿಕೆ ಮಾಡೋವನಿಗೆ ಮಾತ್ರ ಹುಡುಗಿ ಕೊಡ್ತಾರೆ ಗೊತ್ತಾ? ಹುಡುಗಿ ಕೂಡ ಅವನಿಗೆ ಪಸಂದ್ ಮಾಡ್ತಾರೆ. ತಂದಿ ಎಷ್ಟೇ ಶ್ರೀಮಂತ ಇರ್ಲಿ, ಅಗರ್ಭ ಶ್ರೀಮಂತ ಇರ್ಲಿ, ತಂದಿ ಹೆಸರಿನ ಲೊಟ್ಟಂಗಿ ಹೊಡೆಯವನಿಗೆ ಯಾರು ಇವತ್ತು ಹುಡುಗಿನೂ ಪಸಂದ್ ಮಾಡುದಿಲ್ಲ, ಹುಡುಗಿ ಕುಟುಂಬದನ್ನು ಪಸಂದ್ ಮಾಡುದಿಲ್ಲ. ಇವತ್ತು ಕಾಂಗ್ರೆಸ್ಸಿನ ಅಭ್ಯರ್ಥಿಯ ಪರಿಸ್ಥಿತಿ ತಂದೆ ಹೆಸರ ಮ್ಯಾಗ ಲೊಟ್ಟಂಗಿ ಹೊಡೆಯುವಂಥದ್ದಿದೆ. ಬಂಧುಗಳೇ, ಸಮಯ ಸುದೀರ್ಘ ಆಗಿದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಕಾಂಗ್ರೆಸ್ ಕೇವಲ ಕುಟುಂಬ ರಾಜಕಾರಣದ ಹಿತಕ್ಕಾಗಿ ಮಾಡುವಂತ ರಾಜಕಾರಣದ ಏಕೈಕ ರಾಜಕೀಯ ಪಕ್ಷ. ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಸಂಘಟನೆಯಲ್ಲಾಗ್ಲಿ ಅಥವಾ ಸರ್ಕಾರದಲ್ಲಾಗ್ಲಿ ಪ್ರಮುಖ ಸ್ಥಾನವನ್ನ ಹೊಂದಿದಂತ ಯಾವ್ದಾದ್ರೂ ಪಕ್ಷ ಇದ್ರೆ ಅದು ಕೇವಲ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಮಾತ್ರ ಇದೆ. ಅಂದ್ರೆ ಜನ ರಾಷ್ಟ್ರಕ್ಕಾಗಿ ಸೇವೆ ಮಾಡುವಂತವರನ್ನ ಆಯ್ಕೆ ಕಳೆದ ಹತ್ತು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಕುಟುಂಬಕ್ಕಾಗಿ ದುಡಿಯುವಂತ ಕಾಂಗ್ರೆಸ್ ಅನ್ನ ತಿರಸ್ಕಾರವನ್ನ ಮಾಡಿದ್ದಾರೆ ದೇಶದ ಜನತೆ. ನನಗೂ ಹಕ್ಕಿದೆ. ನಿಮ್ಮ ಕುಟುಂಬ ಅರವತ್ತೈದು ವರ್ಷದಿಂದ ಭಾಲ್ಕಿ ಮತ್ತು ಬೀದರ್ ಜಿಲ್ಲೆಯಲ್ಲಿ ರಾಜಕಾರಣವನ್ನು ಮಾಡ್ತಾ ಇದೆ. ನಿಮ್ಮ ಕುಟುಂಬದ ಸಾಧನೆ ದೊಡ್ಡ ಶೂನ್ಯ ಇದೆ. ಬೀದರ್ ಜಿಲ್ಲೆಗೆ ಹಿಂದುಳಿದಂತ ಹಣೆಪಟ್ಟಿಯನ್ನಂತ ಬಂದಿದ್ದಕ್ಕೆ ಯಾರಾದರೂ ಕಾರಣ ಇದ್ರೆ ಈಶ್ವರ್ ಖಂಡ್ರೆ ಅವರೇ, ನಿಮ್ಮ ಕುಟುಂಬವೇ ಕಾರಣ ಇದೆ. ಯಾಕೆ ಅಂದ್ರೆ ಅಭಿವೃದ್ಧಿಯ ಯೋಚನೆ ಇರುವಂತ ನಿಮ್ಮ ಕುಟುಂಬದಲ್ಲಿ ಯಾರೂ ಇಲ್ಲ.
ಅಭಿವೃದ್ಧಿಯನ್ನು ಮಾಡಬೇಕು, ಜನರ ಏಳಿಗೆಯನ್ನು ನೋಡಬೇಕನ್ನುವಂತ ನಿಮ್ಮ ಮನಸ್ಥಿತಿ ಇಲ್ಲ. ನಿಮ್ಮ ಮನಸ್ಥಿತಿ ಸಂಕುಚಿತ ಭಾವನೆಯಿಂದ ಕೂಡಿರುವಂತ ಮನಸ್ಥಿತಿ ಇದೆ ನಿಮ್ಮ ಕುಟುಂಬದ. ದೇಶದಲ್ಲಿರುವಂತ ಕಾಂಗ್ರೆಸ್ ಇವತ್ತು ಅಂಚಿನಲ್ಲಿದೆ. ಅದೇ ರೀತಿ ಇಲ್ಲಿ ಕೂಡ ಬೀದರ್ ಜಿಲ್ಲೆಯಲ್ಲಿ ಇದೇ ಈಶ್ವರ್ ಖಂಡ್ರೆ ಅವರು ಚುನಾವಣೆ ಪೂರ್ವದಲ್ಲಿ ಸೀರೆ ಹಂಚುವುದು, ಚುನಾವಣೆಯಲ್ಲಿ ದುಡ್ಡು ಹಂಚುವುದು, ಚುನಾವಣೆ ಪೂರ್ವದಲ್ಲಿ ಬಡವರನ್ನು ಹೆದರಿಸುವುದು, ಚುನಾವಣೆ ಪೂರ್ವದಲ್ಲಿ ಹತ್ತಾರು ಕೋಟಿ ಖರ್ಚು ಮಾಡಿ ಮಗನ ಕಟೌಟ್ಗಳನ್ನು ಹಾಕುವುದು, ಚುನಾವಣೆ ಪೂರ್ವದಲ್ಲಿ ಕೂಲಿ ಕೊಟ್ಟಿ ಮಗನ ಕ್ಯಾಲೆಂಡರ್ಗಳನ್ನು ಹಂಚುವುದು. ಇದು ಕಾಂಗ್ರೆಸ್ಸಿನ ದೀವಾಳಿ. ಇದು ಏನು? ಕಾಂಗ್ರೆಸ್ಸಿನ ದೀವಾಳಿತನ.
ಗಡಿ ಜಿಲ್ಲೆ ಬೀದರ್ನಲ್ಲಿ ಮಳೆ ಅಬ್ಬರ. ಕಳೆದ ಒಂದು ಗಂಟೆಯಿಂದ ನಿರಂತರವಾಗಿ ಸುರಿಯುತ್ತಿರುವ ವರುಣ. ಬಿತ್ತನೆ ಕಾರ್ಯದ ತಯಾರಿಯಲ್ಲಿ ತೊಡಗಿದ ರೈತರಲ್ಲಿ ಮಂದಹಾಸ. ಜಿಲ್ಲೆಯಾದ್ಯಂತ ಗುಡುಗು ಸಹಿತ ಧಾರಾಕಾರ ಮಳೆ. ಭಾಲ್ಕಿ, ಔರಾದ್, ಬಸವಕಲ್ಯಾಣ ಸೇರಿದಂತೆ ಎಲ್ಲಾ ಕಡೆ ವರುಣನ ಅಬ್ಬರ. ದಿಢೀರ್ ಮಳೆಯಿಂದ ವಾಹನ ಸವಾರರು, ಸಾರ್ವಜನಿಕರ ಪರದಾಟ. ಅಂಗಡಿ ಮುಗ್ಗಟ್ಟು, ಕಟ್ಟಡಗಳ ಆಶ್ರಯ ಪಡೆಯುತ್ತಿರುವ ಸಾರ್ವಜನಿಕರು ಮಳೆಯಲ್ಲೇ ತರಕಾರಿ, ಹಣ್ಣಿನ ವ್ಯಾಪಾರ ಮಾಡುತ್ತರು.
ಹಿಂಗ್ ಅರ್ಬಿ ಇಟ್ರ ಹಿಂಗ್ ವರ್ಷ ನೀರ್ ಸ್ಲೋ. ಒಂಚೂರು ಸ್ಲೋ ಮಾಡ, ಇಲ್ಲೇ ಪ್ಯಾರಲ್ ತೋರ್ಸತ್ತ.
ಹ್ಞೂ ಈ ಕಡೆ ಒಂದಿಷ್ಟು ತೊಗೊಂತೀರ? ಕೇಳ್ಬೇಕಾಗತ್ರಿ ಸರ್, ಗೊತ್ತಾಗೋದಿಲ್ಲ.
ನಗರದ ಜಿಎನ್ಡಿ ಕಾಲೇಜಿನಲ್ಲಿ ಜೂನ್ ಐದು ಬುಧವಾರ ವಿಶ್ವ ಪರಿಸರ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಿಸಿದರು. ವಿಶ್ವ ಪರಿಸರದ ದಿನದ ನಿಮಿತ್ತ ಹಮ್ಮಿಕೊಂಡ ಕಾರ್ಯಕ್ರಮವನ್ನು ಕಾಲೇಜ್ ಪ್ರಾಚಾರ್ಯರು ಸಸಿ ನಡೆಸುವ ಮುಖಾಂತರ ಚಾಲನೆ ನೀಡಿದರು. ಇದೇ ವೇಳೆ ಅವರು ಮಾತನಾಡಿ, ಪರಿಸರ ರಕ್ಷಣೆ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಪರಿಸರ ಇದ್ದರೆ ನಾವು ಆರೋಗ್ಯವಂತರಾಗಿ ಬದುಕಲು ಸಾಧ್ಯವಿದೆ ಎಂದು ನುಡಿದರು. ಇವತ್ತು ಜಾಗತಿಕ ತಾಪಮಾನದ ಜಾಸ್ತಿಯಾಗಲು ಕಾರಣ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಅರಣ್ಯ ಮತ್ತು ಸುತ್ತಲಿನ ಮರಗಳನ್ನು ನಾಶ ಮಾಡುತ್ತಿರುವುದೇ ಮೂಲ ಕಾರಣವಾಗಿದೆ. ಈಗಲಾದರೂ ಜಾಗೃತರಾಗಿ ನಾವು ಪರಿಸರ ಉಳಿಸಿ ರಕ್ಷಣೆ ಮಾಡದಿದ್ದರೆ ಭವಿಷ್ಯದಲ್ಲಿ ಉಳಿಗಾಲವಿಲ್ಲ ಎಂದರು. ಹೀಗಾಗಿ ಜಿಎನ್ಡಿ ಶಿಕ್ಷಣ ಸಂಸ್ಥೆಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಸಂಸ್ಥೆಗಳಲ್ಲಿ ಸಿಬ್ಬಂದಿಗಳು, ಶಿಕ್ಷಕರು, ಉಪನ್ಯಾಸಕರು ಹಾಗೂ ಸಸಿಯನ್ನು ನಡೆಸಲಾಗುತ್ತದೆ ಎಂದು ತಿಳಿಸಿದರು. ಸುಮಾರು ಐದು ಸಾವಿರ ಸಸಿಗಳನ್ನು ವಿತರಣೆ ಮಾಡಲಾಗಿದೆ ಎಂದರು. ವಿದ್ಯಾರ್ಥಿನಿಯರು ಮಾತನಾಡಿ, ಪ್ರತಿಯೊಬ್ಬರು ಒಂದೊಂದು ಸಸಿ ನಡೆಸಿ ಬೆಳೆಸಿ ಉಳಿಸುವ ಕೆಲಸ ಮಾಡಬೇಕು. ಒಂದು ಪರಿಸರವನ್ನು ನಾವು ಉಳಿಸಿಕೊಳ್ಳದಿದ್ದರೆ ನಮ್ಮ ಬದುಕಿನಲ್ಲಿ ಭಾರೀ ಪ್ರಮಾಣದ ಅನಾಹುತಗಳು ಎದುರಿಸಬೇಕಾಗುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಧ್ಯಾಪಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಸಿಬ್ಬಂದಿ ವೃಂದದವರು ಭಾಗವಹಿಸಿದರು.
ओके। हाँ जी, हाँ ठीक है, ठीक है, okay.
Myself Padmini Rani. Uh, I'm here.
D N D, student of nursing, uh, Starlin. So we are. Uh,
It is World Environment Day, fifth of June. तो इस मौके पर गुरु नानक ग्रुप ऑफ इंस्टीट्यूशंस के तरफ से आज पौधा लंगर लगाया गया है। जैसे हमारे पास गुरुद्वारे में लंगर चलता है, तो हमने मैनेजमेंट और स्टाफ ने डिसाइड किया कि हम पौधा लंगर अ, लगाएंगे, जिसमें हमारे अ, सारे स्टाफ और अ, बच्चों की तरफ से हम फाइव थाउजेंड सैपलिंग्स सब लोगों में डिस्ट्रीब्यूट करेंगे। तो आज अ, यहाँ पे हमारे कॉलेज के बच्चे और स्टाफ और स्कूल के प्रिंसिपल, सारे कॉलेज के प्रिंसिपल्स मौजूद हैं। तो ये सैपलिंग्स हम अ, अ, बिदर के नागरिकों को देंगे और उनसे हमारी रिक्वेस्ट है कि ये सैपलिंग्स को वो लगाएं और देखें कि वो सैपलिंग्स बड़े ट्रीज में ग्रो हुए, तो वो बहुत ही इम्पॉर्टेंट है। सा- हम पेड़ लगा देते हैं पर उसकी देखभाल नहीं होती है और अ, पेड़ अ, मर जाते हैं। तो हमारे अ, सबकी जिम्मेदारी है कि ये पेड़ लगाएं और हमारी डेली उनको हम अ, उसकी देखभाल करें और देखें कि ये बड़े ट्रीज में ग्रो है। तो ये पाँच हज़ार सैपलिंग्स हम पाँच छः दिन में हम डिस्ट्रीब्यूट करेंगे। एक यहाँ पे अंबेडकर सर्कल पे हमने एक हमारा एक सेंटर लगाया है और गुम्फा में भी हम एक स्पॉट रखेंगे, जहाँ वहाँ हमारे कॉलेज के डिग्री कॉलेज, इंजीनियरिंग कॉलेज और वहाँ के स्कूल्स बी एड बी एड के सारे बच्चे और स्टाफ मिलके सारे वहाँ के जो नागरिक हैं उनको हम डिस्ट्रीब्यूट करेंगे। तो मेरी रिक्वेस्ट है सबसे कि वर्ल्ड एनवायरनमेंट डे पे हम प्रण लें कि हमारे एनवायरनमेंट को अच्छा बनाएं और ज़्यादा से ज़्यादा ग्रीनरी हम अ, देखें कि बिदर में ज़्यादा से ज़्यादा ग्रीन हो। जब हम बाहर बैंगलोर या हैदराबाद सिटीज़ में जाते हैं और इसके बाद जब हम बिदर में आते हैं तो हमें एक काफ़ी डिफरेंस महसूस होता है, क्योंकि Bidar is better than the cities, pollution कम है।
Silent silent silent.
तो हमारी कोशिश यही रहना है कि ये जो ग्रीनरी है उसे और ज़्यादा से ज़्यादा बढ़ाए। तो हमारी ये छोटी सी कोशिश है हमारे इंस्टीट्यूशंस की तरफ से कि बिदर को एक बेटर प्लेस बनाए, ज़्यादा ग्रीन बनाए और पोल्यूशन फ्री करें।
ये कितने साल से फ्री डिस्टर्ब?
Myself Padmini Rani.
Uh, I'm here to just uh, like celebrate uh, World's Environment Day. I'm very proud of I'm very proud of being a G N D student because our college or our school is promoting uh, this such a facilities to whole uh, like everything. I'm really very proud of it. मैं ये कहना चाहूँगी कि जब <clears throat> मैं ये कहना चाहूँगी कि जब हम अपने आप को बचाना चाहते हैं तो सबसे पहले हमें छाँव याद आता है, हमें रहने की जगह याद आती है। वो सब बनाने के लिए हमें झाड़ पेड़ वो सब लगाना पड़ता है। पेड़ से हमें फल फूल अ, अ, फल फूल और अ, रहने के लिए छाँव मिलता है। फिर उससे हमें अपना स्वास्थ्य ठीक करने को ठीक करने के लिए मिलता है। मैं ये कहना चाहूँगी कि हम सब लोग एक साथ मिलकर ये वर्ल्ड्स एनवायरनमेंट डे सेलिब्रेट करें और हर लोग एक एक ट्री प्लांट करें। I request you all to just to just come with us and celebrate this moment, and thanks for everything.
G N D, student of nursing. Uh, Starlin. So we are uh, planting uh, and we are uh, celebrating the Environment Day. So if you are uh, ca- not uh, planting the trees, you can get more temperature, and it is not the responsibility of the healthcare team members, but it is the respons- responsibilities of the human to plant a tree. At least one day a plant can save your life. For better oxygen, you can plant the tree. Kannada.
ನನ್ನ ಹೆಸರು ರೀನಾ. ನಾನು ಶ್ರೀ ನಾನಕ್ ಜಿರಾ ಸಾಹೇಬ್ ಕಾಲೇಜ್ ಆಫ್ ನರ್ಸಿಂಗ್ ಬಂದಿದ್ದು. ನಮ್ಮದು ಏನಂದರೆ ಗಿಡ ಬೆಳೆಸಿ ದೇಶ ಬೆಳೆಸಿ ಅಂತ ಹೇಳ್ತಾರೆ. ಗಿಡ ನಾವು ಒಂದು ಕೂಸನ್ನು ಬೆಳೆಸ್ತಾ ಇದ್ದೇವೆ, ಅದೇ ರೀತಿ ಒಂದು ಗಿಡ ಬೆಳೆಸಿದ್ದೇವೆ ಅಂದ್ರೆ ಒಂದು ಜೀವ ಬೆಳೆಸಿದ ಅಂಥದ್ದು. ಅದಕ್ಕಾಗಿ ನಮ್ಮದೊಂದು ಪುಟ್ಟದೊಂದು ಹೆಜ್ಜೆ ಇಡಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ ನಾವು ಶ್ರೀ ನಾನಕ್ ಜಿರಾ ಸಾಹೇಬ್ ಕಾಲೇಜ್ ನರ್ಸಿಂಗಿಂದ. ನಾವು ಇಲ್ಲಿ ಬಂದು ಇವತ್ತು ಗಿಡ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೇವೆ. ಇದು ಗಿಡಗಳನ್ನು ಯಾರು ವೇಸ್ಟ್ ಮಾಡಬೇಡ್ರಿ, ಯಾರ್ಯಾರು ಒಯ್ತಾ ಇದ್ರಿ ಅವು ಅದಕ್ಕೊಂದು ನಮ್ಮ ನಿಮ್ಮ ಮನೆ ಕೂಸಿಗೆ ಹೆಂಗೆ ಇದು ಮಾಡ್ತಿರಲ್ಲ, ಆ ರೀತಿಯಾಗಿ ಇದಕ್ಕೂ ನಾವು ಬೆಳೆಸಬೇಕು. ಯಾಕಂದರೆ ಇದು ಇದ್ದರೆ ನಾವು ಇದ್ದೇವೆ. ಒಂದು ಸ್ವಚ್ಛವಾದ ಒಂದು ಗಾಳಿ ಕೊಡ್ತದೆ ಇದು, ನಮ್ಗೊಂದು ನೆರಳು ಕೊಡ್ತದ. ಈಗ ನಾವು ಹೋಯ್ತೇವೆ ಒಂದು ಎ ಸಿ ದುಕಾನ್ಗೆ ಹೋದ್ರು ಭೀ ಒಂದು ಸಿಕ್ಸ್ಟಿ ಫೈವ್ ಸಿಕ್ಸ್ಟಿ ಥೌಸಂಡ್ ತನಕ ಒಂದು ಎ ಸಿ ತೊಗೋತೇವೆ. ಅದು ಎಷ್ಟು ಮತ್ತು ಅದಕ್ಕೆ ಫೈವ್ ವರ್ಷ ಆದ ನಂತರ ಅದಕ್ಕೆ ಮತ್ತೆ ಸರ್ವಿಸಿಂಗ್ ಮಾಡ್ಬೇಕಾಯ್ತದ. ಇದು ನಮ್ಗೆ ಎರಡು ನೂರು ವರ್ಷ ತನಕ ನಮ್ಗೆ ಸರ್ವಿಸ್ ಕೊಡ್ತದೆ ಇದು. ಇಂಥದ್ದು ಅದೊಂದು ಇಂಥದ್ದು ಗಿಡ ಅದ ಇದು. ಅದಕ್ಕಾಗಿ ನಾವು ಗಿಡ ಬೆಳೆಸ್ಬೇಕಂಬುದು ನನ್ನ. Thank you. Myself is Ruhina Tabassum.